ತುಮಕೂರಿನಲ್ಲಿ ನಕ್ಸಲರಿಂದ ಪೊಲೀಸರ ಹತ್ಯಾಕಾಂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 19 ವರ್ಷಗಳ ಬಳಿಕ ಐವರು ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಆಂಧ್ರದ ಗಂತಿಮೆರಿಯ ನಾಗರಾಜ್, ಧರ್ಮಾವರಂನ ಪದ್ಮ, ತಾಮಗಿರಿಯ ಬೋಯ ಓಬಳೇಶ್, ರಾಮಮೋಹನ್ ಬಂಧಿತ ಆರೋಪಿಗಳು. ಯಾವಾಗ ಬಂಧನ ಆಗಿರೋದು? 19 ವರ್ಷಗಳ ಬಳಿಕ ಐವರು ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಏನಿದು ಪ್ರಕರಣ? ತುಮಕೂರಿನಲ್ಲಿ ನಕ್ಸಲರಿಂದ ಪೊಲೀಸರ ಹತ್ಯಾಕಾಂಡ ಆಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ 19 ವರ್ಷಗಳ ಬಳಿಕ ಐವರು ಆರೋಪಿಗಳನ್ನು ಬಂಧಿಸಲಾಗಿದೆ. ಮೊದಲನೇದಾಗಿ ಆಂಧ್ರದ ಗಂತಿಮೆರಿಯ ನಾಗರಾಜ್, ಧರ್ಮಾವರಂನ ಪದ್ಮ, ತಾಮಗಿರಿಯ ಬೋಯ ಓಬಳೇಶ್, ರಾಮಮೋಹನ್ ಹಾಗೆಯೇ ಆಂಜನೇಯಲು ಇವರು ಬಂಧಿತರು. 2005 ಫೆಬ್ರವರಿ 11ರಂದು ನಡೆದಿದ್ದಂಥ ಘಟನೆ ಇದು. ಘಟನೆಯಲ್ಲಿ 7 ಪೊಲೀಸರು ಸೇರಿದಂತೆ ಓರ್ವ ನಾಗರಿಕ ಬಲಿಯಾಗಿರ್ತಾರೆ. 2005ರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 19 ವರ್ಷದ ಬಳಿಕ ಐವರು ಆರೋಪಿಗಳ ಬಂಧನವಾಗಿದೆ. ಹಾಗಾಗಿ ಈ 19 ವರ್ಷ ಅನ್ನೋದು ಸದ್ಯದ ಪ್ರಶ್ನೆ ಆಗಿರುವಂಥದ್ದು. ಈಗ ಆರೋಪಿಗಳ ಬಂಧನ ಆಗಿದೆ ಅಂದರೆ ಇದಕ್ಕೆ ಕಾರಣ ಏನು? ಈ ಎಲ್ಲ ಆಯಾಮಗಳಲ್ಲಿ ಚರ್ಚೆ ಆಗಬೇಕಾಗುತ್ತೆ. 2005 ಫೆಬ್ರವರಿ 11ರಂದು ನಡೆದಂತಹ ಘಟನೆ ಅದು. ಅವತ್ತಿನ ಘಟನೆ ಏನಾಯಿತು? ನಕ್ಸಲರಿಂದ ಪೊಲೀಸರ ಹತ್ಯಾಕಾಂಡ ಆಗಿರುತ್ತೆ. ಪೊಲೀಸರನ್ನ ಬಲಿ ತೆಗೆದುಕೊಂಡಿರ್ತಾರೆ ನಕ್ಸಲೈಟ್ಸ್ ಅಥವಾ ನಕ್ಸಲರು. ತುಮಕೂರಿನಲ್ಲಾಗಿದ್ದಂಥ ಘಟನೆ ಇದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಯಾಕೆ 19 ವರ್ಷದ ಹಿಂದೆ ಕೈ ಬಿಡಲಾಯಿತು, ಇದೀಗ ಯಾಕೆ ಬಂಧನ ಅನ್ನೋದಾಗಿದೆ, ಈ ಎಲ್ಲ ಪ್ರಶ್ನೆಗಳನ್ನು ಖಂಡಿತ ಉತ್ತರವನ್ನು ಪಡ್ಕೊಳ್ಬೇಕಾಗುತ್ತೆ. ಬಟ್ ಈಗ ಏನಾಗಿದೆ ಅಂತ ನಾವು ನೋಡ್ತಾ ಹೋಗೋದಾದರೆ 19 ವರ್ಷದ ಬಳಿಕ ಐವರು ಆರೋಪಿಗಳನ್ನು ಪೊಲೀಸ್ನವರು ಬಂಧಿಸಿದ್ದಾರೆ. ಆಂಧ್ರದ ಗಂತಿಮಿರಿಯ ನಾಗರಾಜ್, ಧರ್ಮಾವರಂನ ಪದ್ಮ, ತಾಮಗಿರಿಯ ಬೋಯ ಓಬಳೇಶ್, ರಾಮಮೋಹನ್ ಹಾಗೆಯೇ ಆಂಜನೇಯಲು ಇವರು ಬಂಧಿತ ಆರೋಪಿಗಳು. ಅವತ್ತಿನ ಘಟನೆಯಲ್ಲಿ 7 ಮಂದಿ ಪೊಲೀಸರು ಹಾಗೆಯೇ ಓರ್ವ ನಾಗರಿಕ ಬಲಿಯಾಗಿರ್ತಾರೆ ಅನ್ನುವಂತಹ ಮಾಹಿತಿ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ರಶ್ನೆಗಳಿದ್ದಾವೆ. ಯಾಕಂತ ಹೇಳಿದ್ರೆ 19 ವರ್ಷ ಅನ್ನೋದಾದರೆ ಯಾವ ಕಾರಣಕ್ಕೆ, ಇಷ್ಟು ದಿವಸಗಳ ಕಾಲ ಕೇಸ್ ಯಾಕೆ ಪೆಂಡಿಂಗ್ನಲ್ಲಿತ್ತು, ಎಲ್ಲ ಆಯಾಮಗಳಲ್ಲಿ ನೋಡಬೇಕಾಗತ್ತೆ. ಆದರೆ 2005 ಅಂದಾಗ ಅವತ್ತಿನ ಪ್ರಕರಣದಲ್ಲಿ 7 ಮಂದಿ ಪೊಲೀಸರು ಸೇರಿದಂತೆ ಒಬ್ಬ ನಾಗರಿಕ ಬಲಿಯಾದಂತಹ ಪ್ರಕರಣ ಇದು. ಅಂತೂ ಇಂತೂ 19 ವರ್ಷದ ಬಳಿಕ ಇದೀಗ ಆರೋಪಿಗಳ ಬಂಧನವಾಗಿದೆ. ಯಾರದು ಆರೋಪಿಗಳು ಅಂತ ನೋಡೋದಾದರೆ ನಾಗರಾಜ್ ಅಂತ ಹೇಳಿ.
ನೋಡಿ, ಗಡಿ ಗ್ರಾಮ ಅಂದಾಗ ಪಾವಗಡ ನೆನಪಾಗುತ್ತೆ. ಸುಮಾರು 19 ವರ್ಷಗಳ ಹಿಂದೆ ತಾಲೂಕಿನ ನಾಗಲಮಡಿಕೆ ಹೋಬಳಿ ವೆಂಕಟಮ್ಮನಹಳ್ಳಿಯಲ್ಲಿ ನಕ್ಸಲು ನಡೆಸಿದ್ದ ಪೊಲೀಸ್ ಹತ್ಯಾಕಾಂಡ ಪ್ರಕರಣದಲ್ಲಿ ಮಹಿಳೆ ಸೇರಿದಂತೆ ಐವರು ಆರೋಪಿಗಳನ್ನು ಪೊಲೀಸರು ಭಾನುವಾರ ಬಂಧಿಸಿರುವುದು. ಆಂಧ್ರ ಪ್ರದೇಶದ ಗಂತಿಮೇರಿಯ ನಾಗರಾಜು ಸುಮಾರು 40 ವರ್ಷ, 19 ವರ್ಷ ಅಂದರೆ ಯೋಚನೆ ಮಾಡಿ ಆ ನಕ್ಸಲೈಟ್ಸ್ನ ವಯಸ್ಸು ಎಷ್ಟಾಗಿತ್ತು ಅಂತ, 20, 21 ಅಷ್ಟೇ. ಧರ್ಮಾವರಂನ ಪದ್ಮ 35 ವಯಸ್ಸು, ರಾಮಗಿರಿಯ ತಲ್ಲಿ ಮಡುಗುವಿನ ಬೋಯ ಓಬಳೇಶ 40 ವರ್ಷ, ರಾಮಮೋಹನ್ 42 ವರ್ಷ, ಆಂಜನೇಯಲು 44 ವರ್ಷ. ಆಂಧ್ರ ಪ್ರದೇಶದಲ್ಲಿ ಬಂಧಿಸಿ ಕರೆತರಲಾಗಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.